ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಖಂಡಿತವಾಗ್ಲೂ ಇಲ್ಲ. ತಿಂಡಿ ತಿನಿಸುಗಳು ಏನಾದರೂ ಸಿಗುತ್ತಂತ ಆಸೆ ಇಟ್ಕೊಂಡು ಬಂದರೆ ಖಂಡಿತವಾಗ್ಲೂ ಸಿಗಲ್ಲ. ಇಲ್ಲಿ ಆನೆ ತೋರಿಸ್ತೀನಿ ನೋಡಿ, ಭಯಬೀಳ್ಬೇಡ್ರಿ. ಚಿತ್ರ ಪೇಂಟಲ್ಲಿ ಬಿಡಿಸಿರುವಂಥ ಆನೆ. ಒಂದು ಗಾಡಿ ನಿಲ್ಲಿಸ್ಬಿಟ್ಟು ಶಾರ್ಟ್ಕಟ್ ದಾರಿಯಲ್ಲಿ ಬಂದರೆ, ಬಟ್ ಇದಕ್ಕೆ ಒಂದು ದಾರಿನೇ ಇದೆ ನೋಡಿ ಬರೋದಕ್ಕೆ ಇಲ್ಲಿ. ಓ ಗಣಪತಿ,
ಕಲ್ಗುಡ್ಡೆಗಳಿತ್ತು, ಇಲ್ಲಿ ಮೆಟ್ಲೈತೆ.
ಇಟ್ಕೆ ಥಿಕ್ನೆಸ್ ನೋಡಿ ಹೆಂಗಿದೆ, 2 ಇಂಚು, ಎರಡಲ್ಲ 1.5 ಇಂಚು ಬರ್ಬೋದು ಅನ್ಕೊಂತೀನಿ, 1.5-2 ಇಂಚು. ಆ ಕಾಲದಲ್ಲಿ ಕಟ್ಟಿರೋಂಥ ಗೋಡೆ. ಎಂದಿನಂತೆ ಇನ್ನೊಂದು ಹೊಸ ಜಾಗಕ್ಕೆ ಇವತ್ತು ಬಂದಿದ್ದೀನಿ. ನಿಮ್ಗೆ ಹೊಸ ಜಾಗ ತೋರ್ಸೋಣ ಅಂದ್ಬಿಟ್ಟು. ನನಗೂ ನಿನಗೂ ಹೊಸ ಜಾಗನೇ. ಪ್ರತಿಯೊಂದು ಜಾಗದಲ್ಲೂ ಅದರದೇ ಆದ ವಿಶೇಷತೆಗಳಿದೆ ಅಂತಲೇ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಅದ್ಭುತವಾದ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರಕ್ಕೆ ಬಂದಿರೋದು. ಬೆಂಗಳೂರು ಹೊಸೂರು, ಹೊಸೂರಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲೇ ಇರುವಂಥ ಒಂದು ಅದ್ಭುತವಾದ ಒಂದು ಸ್ಥಳ. ಈ ಊರ ಹೆಸರು ಕೆಂದುರ್ಗ ಅಂದ್ಬಿಟ್ಟು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದಾರೆ ನೋಡ್ರಿ. ನಮ್ಮ ತಮ್ಮ ವಂಶಿ ಬಂದಿದ್ದಾನೆ ಈ ಸಲ. ಎಲ್ಲ ಒಂದು ತಮ್ಮಂದ್ರೆ ಬರೋದು. ಇವಾಗ ತಮ್ಮನೂ ನಾನು ಇವಾಗ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀರಿ. ಇವಾಗ ಸುಮಾರು ಒಂದು 11 ಗಂಟೆ ಟೈಮಲ್ಲಿ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಸ್ವಲ್ಪ ವಾತಾವರಣ ಕೂಲಾಗಿದೆ, ಸ್ವಲ್ಪ ಬಿಸಿಲಿದ್ರೇನು ವಾತಾವರಣ ಕೂಲಾಗಿದೆ. ಬೆಟ್ಟ ನೋಡಿ, ತುಂಬ ಚಿಕ್ಕ ಬೆಟ್ಟನೇ, ಮೆಟ್ಲುಗಳೆಲ್ಲ ಇದೆ. ಬನ್ನಿ ಹೋಗೋಣ ಹಂಗೆ ಬೆಟ್ಟದ ಮೇಲೆ. ಎಲ್ಲ ಒಣಗೋಗಿದೆ ನೋಡ್ರಿ. ಇಲ್ಲಿ ಊರು, ಈ ಊರ ಹತ್ರ ಬಂದಿದ್ದ ಕೂಡಲೇ ಬೆಟ್ಟ ಪಕ್ಕದಲ್ಲಿದೆ ನೋಡಿ, ಆರೋ ಮಾರ್ಕ್ ಹಾಕಿದ್ದಾರೆ ದೇವಸ್ಥಾನಕ್ಕೆ ಹೋಗೋದಕ್ಕೆ. ಅಲ್ಲಿ ಮೆಟ್ಲು ಕಾಣಿಸ್ತದೆ, ಒಂದು ದ್ವಾರ ಬಾಗಿಲು ಥರ ಕಾಣಿಸ್ತದೆ. ಯಾರೂ ಇಲ್ಲ ಅನ್ಕೊತೀನಿ, ನಾನು ನಮ್ಮ ತಮ್ಮ ವಂಶಿ ಇಬ್ಬರು ಮಾತ್ರನೇ ಬೆಟ್ಟ ಹತ್ತಾ ಇರೋದು. ಆಂಜನೇಯ ಸ್ವಾಮಿ ಬೆಟ್ಟ ಅಂದಿದ ತಕ್ಷಣ ಏನು ನಮಗೆ ನೆನಪಾಗುತ್ತಂದರೆ ಕೋತಿಗಳು ನಮಗೆ ನೆನಪಾಗೋಂಥದ್ದು. ಈ ಬೆಟ್ಟದಲ್ಲಿ ಕೋತಿಗಳಿದೆಯಾ ಅನ್ನೋದು 100% ಕೋತಿಗಳಿದ್ದಾವೆ. ಅಲ್ಲಿ ನನ್ಗೆ ಕಾಣಿಸ್ತು. ಓ, ಇಲ್ಲಿನೂ ಇದ್ದಾವೆ ನೋಡಿ, ರಾಶಿ ರಾಶಿ ಕೋತಿಗಳು. ನಿಮ್ಗೆ ಕಾಣಿಸ್ತಾ ಇಲ್ಲ, ಇನ್ನು ಹತ್ರದಲ್ಲಿ ತೋರಿಸ್ತೀನಿ ಬನ್ನಿ. ಈ ಬೆಟ್ಟಕ್ಕೆ ನಾವೊಂದು ಗಾಡಿ ನಿಲ್ಲಿಸ್ಬಿಟ್ಟು ಶಾರ್ಟ್ಕಟ್ ದಾರಿಯಲ್ಲಿ ಬಂದರೆ, ಬಟ್ ಇದಕ್ಕೆ ಒಂದು ದಾರಿನೇ ಇದೆ ನೋಡಿ ಬರೋದಕ್ಕೆ. ಇಲ್ಲಿ ನೋಡ್ರಿ, ಈ ಕಡೆ ಹಿಂಗೆ ಬರೋದಕ್ಕೆ. ಬಟ್ ನಾವು ಶಾರ್ಟ್ಕಟ್ ದಾರಿನೇ ಎಲ್ಲರೂ ಯೂಸ್ ಮಾಡೋದ್ರಿಂದ ನೋಡಿ, ಇವಾಗ ಬಂದಿರೋ ದಾರಿ ಇದು, ಇದರಲ್ಲಿ ಎಲ್ಲರೂ ಬರೋದ್ರಿಂದ ನೀವು ಬಂದರೆ ಹಿಂಗೆ ಡೈರೆಕ್ಟಾಗಿ ಮೆಟ್ಲುಗಳು ಸಿಗುತ್ತೆ ನೋಡ್ರಿ. ಬನ್ನಿ ಹೋಗೋಣ ಹಾಗೆ. ಮೆಟ್ಲುಗಳು ಸಣ್ಣ ಸಣ್ಣದಾಗಿ ಈಸಿಯಾಗಿದೆ ನಡೆಯೋದಕ್ಕೆ. ಮನೆಗಳಲ್ಲಿ ಸ್ಟೇರ್ ಕೇಸ್ಗೆ ಯಾವ ಥರ ಇದೆಯೋ ಅದೇ ಥರನೇ ಇದಕ್ಕೂ ಮೆಟ್ಲುಗಳಿದೆ ನೋಡಿ, ಯಾವ ಥರ ಇದೆ ಅಂದ್ಬಿಟ್ಟು. ಕಷ್ಟ ಏನು ಅನ್ಸಲ್ಲ, ತುಂಬ ಈಸಿಯಾಗಿ ಹತ್ಬೋದು. ಇಲ್ಲಿ ಉತ್ತ ನೋಡಿ, ಇದರಲ್ಲಿ 100% ಹಾವಿರುತ್ತೆ. ಓಡಾಡಿರುವಂಥ ಜಾಗ ಎಲ್ಲನೂ ಕಾಣಿಸಿದೆ. ಇವಾಗ ಸದ್ಯಕ್ಕೆ ಇದು ಹತ್ರ ಬೇಡ, ಮೇಲೆ ಹೋಗೋಣ ಬನ್ನಿ.
ನಾನು ಹಿಂಭಾಗದಲ್ಲಿ ಕಾಣಿಸ್ತಾ ಇರ್ಬೇಕು ನೋಡಿ ಸ್ನೇಹಿತರೆ, ಯಾವ ಥರ ಬೆಟ್ಟನ ತಿನ್ಕೊತ ಇದ್ದಾರೆ ಅಂದ್ಬಿಟ್ಟು. ನೋಡಿ, ಆಲ್ಮೋಸ್ಟ್ ಒಂದು ಮುಕ್ಕಾಲು ಭಾಗ ಬೆಟ್ಟನ ತಿನ್ಕೊಂಡ್ಬಿಟ್ಟಿದ್ದಾರೆ. ಇದೇ ಥರ ಹೋದರೆ ಒಂದು ದಿನ ಮಕ್ಕಳಿಗೆ ಬೆಟ್ಟ ತೋರ್ಸೋದಕ್ಕೆ ಇರಲ್ಲ ಅನ್ಕೊತೀನಿ. ಅವಾಗೇನಾದರೂ ಬೆಟ್ಟ ಅನ್ನೋದನ್ನು ಇವಾಗ ಹೆಂಗೆ ಹೇಳ್ತಾರೋ, ಯಾವುದೋ ಜುರಾಸಿಕ್ ಪಾರ್ಕ್ನ ಅಲ್ಲ ಇತ್ತು ಆ ಕಾಲದಲ್ಲಿ ಅಂದ್ಬಿಟ್ಟು, ಅದೇ ಥರನೂ ಮುಂದೆ ಬೆಟ್ಟಗಳನ್ನು ಇತ್ತು ಅನ್ನೋ ಥರ ಒಂದು ಡ್ರಾಯಿಂಗ್ ಹಾಕಿ ತೋರಿಸ್ಬೇಕಾಗುತ್ತೆ. ಆ ಥರ ಪರಿಸ್ಥಿತಿ ಬಂದ್ರೇನು ಬರ್ಬೋದು. ಇಲ್ಲಿ ನೋಡಿ ಮುಂದೆ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ಒಂದು ಬಾಗಿಲು ಆ ಕಾಲದಲ್ಲಿ ನೆರಳುಗೋಸ್ಕರ ಏನೋ ಮಾಡಿದ್ದಾರೆ. ಹಿಂಗೆ ಹೋಗೋಣ ಬನ್ನಿ. ಏನು ಹೇಳಿದ್ನಂದ್ರೆ ಅವಾಗಲೇ ಈ ಬೆಟ್ಟಗಳನ್ನೆಲ್ಲ ತಿನ್ಕೊತಾ ಇದ್ದರೆ ಒಂದು ದಿನ ಯಾವ ಥರ ಇರುತ್ತಂದರೆ, ನಮ್ಗೆ ಯಾವ ಥರ ಪರಿಸ್ಥಿತಿ ಬಂದರೆ ಈ ಡೈನೋಸರಸ್ ಹೆಂಗೆ ನಮಗೆ ಡ್ರಾಯಿಂಗ್ ಹಾಕಿ ಇವಾಗ ನೋಡಬೇಕು, ಅದೇ ಥರನೂ ಬೆಟ್ಟಗಳನ್ನ ನೋಡೋವಂಥ ಪರಿಸ್ಥಿತಿ ಬಂದ್ರೇನು ಹೇಳೋಕ್ಕಾಗಲ್ಲ. ಇಲ್ಲಿ ನೋಡಿ ಓಮ್ ಅಂತ ನೋಡಿ, ಓಮ್ ಪಕ್ಕದಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ಅಲ್ಲಿ ಶಿವ ಕಾಣಿಸ್ತಿದೆ ನೋಡಿ. ತಂಪಾಗಿದೆ ಇವಾಗ ವಾತಾವರಣ. ಯಾಕಂದರೆ ಹೊಂಗೆ ಮರದ ಕೆಳಗಡೆ ಇರಬೇಕಂದ್ರೆ ಕೂಲಾಗಿ ಇರುತ್ತಲ್ಲ ವಾತಾವರಣನು, ಕೂಲಾಗಿದೆ ವಾತಾವರಣನು. ಮೊನ್ನೆ ಹಂಗೆ ಹೋಗ್ತಾ ಇರೋಣ. ಶಿವನ ನೋಡ್ಬಿಟ್ರಿ ಫಸ್ಟು. ಓಂ ನಮೋ ಶಿವಾಯ, ಹರ ಹರ್ ಮಹಾದೇವ್. ನೋಡಿ ಹಾಗೆ ಮುಂದೆ ಸಾಗ್ತಾ ಇರೋಣ. ಮೆಟ್ಲುಗಳೆಲ್ಲ ಮನೆಗಳಲ್ಲಿ ಯಾವ ಥರ ಕಟ್ಟಿದಾರೋ ಅದೇ ಥರ ಇರೋದ್ರಿಂದ ಈಸಿಯಾಗಿ ಹತ್ತಾ ಇದ್ದೀನಿ ಬೆಟ್ಟನ ನಾನು ನಮ್ಮ ತಮ್ಮ. ಶೀಟ್ ಏನಕ್ಕೆ ಹಾಕಿದ್ದಾರೆ ಇಲ್ಲಿ, ಶೆಡ್ ಏನಕ್ಕೆ ಹಾಕಿದ್ದಾರೆ ಇಲ್ಲಿ. ಮುಂದ್ಗಡೆ ನೋಡಿ ವಾತಾವರಣ ಯಾವ ಥರ ಇದೆ ಅಂದ್ಬಿಟ್ಟು. ಈ ವಾತಾವರಣ ನಡುವೆ ಓ ಗಣಪತಿ, ವಿಘ್ನ ವಿನಾಯಕ ಎಲ್ರಿಗೂ ಬೆಟ್ಟನ ಕೊರಿದಾರೆ ಆ ಥರ. ನೀನೇ ನೋಡ್ಕೊಪ್ಪ. ಇವಾಗ ಈ ವಿಡಿಯೋ ನೋಡೋಂಥ ನಿನ್ನ ಭಕ್ತಾದಿಗಳಿಗೆಲ್ಲ ನಿನ್ನ ಕೃಪೆ ತೋರಿಸೋ ಥರ ಮಾಡಪ್ಪ. ಈ ಗಣಪತಿನ ವೆಂಕಟ ಆಂಜನೇಯ ಸ್ವಾಮಿನ ನೋಡ್ತಾ ಮತ್ತೆ ಮುಂದೆ ಹೋಗೋಣ ಬನ್ನಿ. ಹಿಂಗೆ ಮೇಲೆ ಹತ್ತಬೇಕು. ಏನು ದೇವಸ್ಥಾನದ ಪಕ್ಕದಲ್ಲಿ ಅಂದರೆ ಇವಾಗ ಗಣೇಶನ ದರ್ಶನ ಮಾಡಿದ್ರಲ್ಲ, ಎಡಗಡೆನೆ ಮತ್ತೆ ಇದೇ ಥರ ದಾರಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ.
ಹೋದ್ ಸತಿ ಎಕ್ಸ್ಪೀರಿಯನ್ಸ್ ಆಗಿರೋ ಥರ ಇದೇ ಥರನೇ ಐತೆ.
ಹಾಂ, ಯಾಕೆ
ಆದರೆ ಅಲ್ಲಿ ಕಲ್ಗುಡ್ಡೆಗಳಿತ್ತು, ಇಲ್ಲಿ ಮೆಟ್ಲೈತೆ. ಹೋದ್ ಸತಿ ಕಷ್ಟ ಆಯ್ತು, ಈ ಸತಿ ಈಸಿ ಆಗುತ್ತೆ. ಮೆಟ್ಲೈತಿದೆಯಲ್ಲ, ಈಸಿ ಆಗುತ್ತೆ.
ಏನಕ್ಕೆ ಹೇಳ್ತಿದ್ದಾನಂದರೆ ಮುಂದ್ಗಡೆ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು, ಈ ಥರ ಇದೆ. ಈ ಜಾಗದಲ್ಲೇ ಹಿಂಗೆ ಹೋಗ್ಬೇಕು.
ಅವನು ಇವಾಗ ಮುಂದೆ ಹೋಗ್ತಾ ಹೋಗ್ತಾ ಅವನು ಒಬ್ಬ ಸೀನಿಯರು ಟ್ರೆಕ್ಕಿಂಗ್ ಮಾಡೋವನು ಆಗ್ಬಿಡ್ತಾನೆ. ಅವನಿಗೂ ಒಳ್ಳೆ ಅನುಭವಗಳು, ಅವನಿಗೂ ಅವನ ಜೊತೇಲಿ ಹೋಗೋಂಥವ್ರಿಗೆಲ್ಲರಿಗೂ ಅವನು ಎಕ್ಸ್ಪೀರಿಯನ್ಸ್ನ ಹಂಚ್ಕೊತಾನೆ. ನೋಡಿ ಹೆಂಗಿದೆ ಮುಂದ್ಗಡೆ. ಬಟ್ ಪ್ರತಿ ಈ ಬೆಟ್ಟದಲ್ಲಿ ಬಂದು ನಮಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಖಂಡಿತವಾಗ್ಲೂ ಇಲ್ಲ. ತಿಂಡಿ ತಿನಿಸುಗಳು ಏನಾದರೂ ಸಿಗುತ್ತಂತ ಆಸೆ ಇಟ್ಕೊಂಡು ಬಂದರೆ ಖಂಡಿತವಾಗ್ಲೂ ಸಿಗಲ್ಲ.
ಎತ್ಕೊಂಡ್ರು ಕೋಟೆಗೆ ಎತ್ಕೊಂಡು
ಆಮೇಲೆ ನೀವೇನಾನ ತಿಂಡಿ ತಿನಿಸು ಹಾಗೆ ಬಿಸ್ಕೆಟ್ ಏನಾನ ತಂದರೆ ಕೋತಿಗಳಿಗೆ ನೀವು ಹಾಕುವಂಥ ಪರಿಸ್ಥಿತಿ ಬಂದ್ರೇ ಬರ್ಬೋದು. ತುಂಬ ಕೋತಿಗಳಿದ್ದಾವೆ. ಹಾಗಾಗಿ ನೀವು ತಿಂಡಿ ತಂದರೆ ನೀವು ತಿನ್ನಬೇಕು, ಹಾಗೆ ಕೋತಿಗಳಿಗೆ ಹಾಕಬೇಕು. ಇವಾಗ ನಾನು ಮುಂದ್ಗಡೆ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು ನೀವು ನೋಡ್ಕೊಳ್ಳಿ. ನೋಡಿ ಈ ಥರ ಇದೆ ಮುಂದೆ, ಚೆನ್ನಾಗಿ ಕಾಣಿಸ್ತಿದೆಯಲ್ಲ. ಸುಮಾರು ಒಂದು 150 ಮೆಟ್ಲು ಹತ್ತಿದ್ದೀನಿ ಈ ಟೈಮಲ್ಲಿ. ಹಿಂಗೆ ಹತ್ಬೇಕಂದ್ರೆ ಈ ಥರ ಸನ್ನಿವೇಶ ಪರಿಸರ ಕಾಣಿಸೋ ಥರ ಆಯಿತು. ಮುಂಭಾಗದಲ್ಲಿ ನೋಡಿ ಕೆರೆ ಕಾಣಿಸಿತು. ಹಾಂ, ಕೆರೆ ಇಲ್ಲಿ. ಆಮೇಲೆ ಒಂದು ವೆಂಕಟರಮಣ ಸ್ವಾಮಿ ಪಾದಾಲ ಗೋವಿಂದೋ ಗೋವಿಂದ, ತಿರುಪತಿ ವೆಂಕಟರಮಣ ಸ್ವಾಮಿ ಅವ್ರದ್ದು ನಾಮಗಳು ಕಾಣುವಂಥ ಸನ್ನಿವೇಶ. ಹಾಗೆಯೇ ಅದರ ಪಕ್ಕದಲ್ಲಿ ಆಂಜನೇಯನ ಸ್ವಾಮಿಯವರ ಗದೆ, ಗದೆಯ ಪಕ್ಕದಲ್ಲಿ ನಾವುಗಳು. ಚೆನ್ನಾಗಿದೆ ವಾತಾವರಣನು. ಅಂದರೆ ಸದ್ಯಕ್ಕೆ ಏನಂತ ಹೇಳಿದ್ರೆ ಬಿಸಿಲು ಸ್ವಲ್ಪ ಕಡಿಮೆ ಇದೆ. ಬಿಸಿಲಿದೆಯೇನೋ ಬಟ್ಟು ಮಂಜು ಬೀಳ್ತಿರೋದ್ರಿಂದ ಆ ಬಿಸಿಲು ನಮಗೆ ಸ್ವಲ್ಪ ತಣ್ಣಗಿರೋ ಥರ ಫೀಲ್ ಆಗ್ತಾಯಿದೆ. ಹಾಗಾಗಿ ಸುಸ್ತು ಅನ್ನೋ ಥರ ಪರಿಸ್ಥಿತಿ ಇಲ್ಲ. ಇಲ್ಲಿ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಇಲ್ಲಿ ಹಿಂಗೆ ಹಿಂಗೆ ಮುಂದ್ಗಡೆ ನೋಡಿ ಹಿಂಗೆ ಹೋಗ್ತಾ ಇರಬೇಕು. ಮುಂದ್ಗಡೆ ಇನ್ನೇನು ಬಂದ್ಬಿಟ್ರೆ ಅನ್ಕೊತೀನಿ. ಬನ್ನಿ ಹಾಗೆ ಹೋಗೋಣ ದೇವಸ್ಥಾನದ ಹತ್ರಕ್ಕೆ. ಇವಾಗ ಸುಮಾರು ಮೇಲೆ ಬರಬೇಕಂದ್ರೆ ಒಂದು ಮನೆ ಕಾಣಿಸ್ತು. ಮನೆ ಅಂದರೆ ಒಂದು ಆ ಕಾಲದಲ್ಲಿ ಕಟ್ಟಿರೋಂಥದ್ದು. ನೋಡಿ ಇಟ್ಕೆ ತಿಕ್ನೆಸ್ ನೋಡಿ ಹೆಂಗಿದೆ, 2 ಇಂಚು, ಎರಡಲ್ಲ 1.5 ಇಂಚು ಬರ್ಬೋದು ಅನ್ಕೊಂತೀನಿ, 1.5 2 ಇಂಚು. ಆ ಕಾಲದಲ್ಲಿ ಕಟ್ಟಿರೋಂಥ ಗೋಡೆ. ಏನಕ್ಕೆ ಕಟ್ಟಿರ್ತಾರೆ? ಉಳ್ಕೊಳೋದಕ್ಕೆ ಕಟ್ಟಿರ್ತಾರೆ ಅನ್ಕೊತೀನಿ. ಇಲ್ಲ ದೇವ್ರ ಸ್ಥಾನ ಏನಾದರೂ ಮಾಡಿದ್ರೇನೋ ಆ ಕಾಲದಲ್ಲಿ. ಉಳಿಸ್ಕೊಳೋಷ್ಟು ಕೆಪಾಸಿಟಿ ನಮಗಿಲ್ವಲ್ಲ. ಹಾಂ, ಎಲ್ಲ ದೇವಸ್ಥಾನಗಳನ್ನ ಹಾಳು ಮಾಡಿ ಅದ್ರ ಸೌಂದರ್ಯನೇ ಹಾಳು ಮಾಡಿದ್ದೀರಿ. ದೇವಸ್ಥಾನಗಳು ಏನು ಕಟ್ಟಿದಾರ ಅನ್ನೋ ಉದ್ದೇಶನೂ ಕೆಲವು ಎಲ್ರಿಗೂ ಗೊತ್ತಿಲ್ಲ, ಎಲ್ರಿಗಲ್ಲ, ಕೆಲವ್ರಿಗೆ ಗೊತ್ತೇ ಇಲ್ಲ. ಯಾಕೇಳಿ ಅವ್ರಿಗೆ ಏನಕ್ಕೆ ದೇವಸ್ಥಾನ ಬೆಟ್ಟಗಳ ಮೇಲೆ ಕಟ್ಟಿದ್ದಾರೆ, ಏನು ಉದ್ದೇಶಕ್ಕೆ ಕಟ್ಟಿದ್ದಾರೆ ಅನ್ನೋ ಸ್ವಲ್ಪನಾದರೂ ವಿಚಾರ ಗೊತ್ತಾದರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಆ ಉದ್ದೇಶ ಗೊತ್ತಿರೋದ್ರಿಂದ ನಾನು ಆಲ್ಮೋಸ್ಟ್ ಬೆಟ್ಟಗಳ ಮೇಲೇ ಓಡಿ ಬರ್ತಾ ಇರ್ತೀನಿ. ಏನು ಉದ್ದೇಶ ಅಂತ ತಿಳ್ಕೊಳ್ಬೇಕಾ? ನೋಡಿ, ನಾನು ಹಿಂಭಾಗದಲ್ಲಿ ಯಾವ ಥರ ಇದೆ ಅಂದ್ಬಿಟ್ಟು. ಆಮೇಲೆ ದೇವಸ್ಥಾನಗಳು ಏನಕ್ಕೆ ಕಟ್ಟಿದ್ದಾರೆ, ಬೆಟ್ಟಗಳ ಮೇಲೆ ಏನಕ್ಕೆ ಕಟ್ಟಿದ್ದಾರೆ, ಆಮೇಲೆ ದೇವಸ್ಥಾನಗಳು ಏನಕ್ಕೆ ಕಟ್ಟಿದ್ದಾರೆ ಹಳೆ ಕಾಲದಲ್ಲಿ ಅಂದರೆ, ಪ್ರತಿ ದೇವಸ್ಥಾನದಲ್ಲಿ ನೀವು ಹೋಗ್ಬಿಟ್ಟು ಹಿರಿಯರು ಹೇಳ್ತಾರೆ ಒಂದು ಮಾತು, ನೀವು ಬೆಟ್ಟಗಳ ಮೇಲೆ ಹೋದಾಗ ಇಲ್ಲ ದೇವಸ್ಥಾನಕ್ಕೆ ಹೋದಾಗ ಒಂದು 10 ನಿಮಿಷ ದೇವಸ್ಥಾನದಲ್ಲಿ ಯಾರನ್ನ ಮಾತಾಡ್ಸ್ದಿರ ಸೈಲೆಂಟಾಗಿ ಕುತ್ಕೊಂಡು ಧ್ಯಾನ ಮಾಡಿ ದೇವ್ರ ಪ್ರೀತಿಗೆ ಪಾತ್ರರಾಗಿ ಅಂದ್ಬಿಟ್ಟು ದೇವಸ್ಥಾನಗಳು ಕಟ್ಟಿರ್ತಾರೆ. ನಾವು ಹೋಗೋದೇನು ಕೇಳ್ತೀವಿ, ಏನು ಮಾಡ್ತೀರಿ ಹೇಳಿ? ಇವಾಗ ಪ್ರಸಿದ್ಧವಾದ ದೇವಸ್ಥಾನಗಳು ಹೋದರೆ ದೇವರಿಗೋಸ್ಕರ ಬೇಗ ಬ್ಲಾಕಲ್ಲಿ ಹೋಗ್ಬಿಡ್ತೀರಿ. ಬೇಗ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ಕೊಳೋದಕ್ಕಿಂತ ಮೊದಲು ದೇವ್ರನ್ನ ನೋಡ್ತೀರಾ ಇಲ್ಲ, ಅಲ್ಲಿ ದೇವ್ರನ್ನ ನೋಡೋ ಟೈಮಲ್ಲಿ ಕಣ್ಮುಚ್ಕೊಂಡ್ಬಿಡ್ತೀರಿ, ಓ ದೇವರೇ ಕಾಪಾಡ್ಬಿಡಪ್ಪ ನಮ್ಮನ್ನ ಅಂದ್ಬಿಟ್ಟು. ಅಲ್ಲಿ ಏನು ಪ್ರಯೋಜನ? ದೇವಸ್ಥಾನದ ಹತ್ರ ಹೋದಾಗ ದೇವ್ರನ್ನ ನೋಡ್ಬೇಕಂದ್ರೆ ನಾವು ಕಣ್ಣು ಬಿಟ್ಟು ದೇವ್ರನ್ನ ನೋಡಿ ತೃಪ್ತಿ ಪಡಬೇಕು. ಆಮೇಲೆ ಪಕ್ಕದಲ್ಲೇ ಒಂದೆರಡು ನಿಮಿಷ, 2 ನಿಮಿಷ ಇಲ್ಲ ಒಂದು 5 ನಿಮಿಷ ಕೂತಿ ಧ್ಯಾನ ಮಾಡಬೇಕು. ಧ್ಯಾನ ಮಾಡೋದ್ರಿಂದ ಆ ಭಗವಂತನ ನಮ್ಮ ಆತ್ಮದಿಂದ ಆ ಭಗವಂತನ ಕಾಣ್ಬೋದು. ಅದೇ ಉದ್ದೇಶದಿಂದ ಹಿರಿಯರು ದೇವಸ್ಥಾನ ಕಟ್ಟಿರೋದು. ಅದನ್ನ ನಾವು ಅರ್ಥ ಮಾಡ್ಕೊಂಡಿರಾ ಸುಮ್ಮನೆ ಜೀವನನ ನಾವು ವ್ಯರ್ಥವಾಗಿ ಕಳೀತಿದ್ದೀರಿ. ಇವಾಗ ನಾನು ಇರೋಂಥ ಜಾಗದಲ್ಲಿ ಯಾವ ಥರ ಇದೆ ಅಂತ ನೋಡಿ, ನಿಮಗೆ ಕುತೂಹಲಕಾರಿ ಜಾಗನೇ ತೋರಿಸಿದ್ದೀನಿ ಅನ್ಕೊತೀನಿ ಇವತ್ತಿನ ದಿನ. ಓಂ ನಮೋ ಆಂಜನೇಯ ಸ್ವಾಮಿ. ಏನು ಒಳ್ಳೆ ಜಾಗದಲ್ಲೇ ದೇವಸ್ಥಾನ ಇದೆ. ಇವಾಗ ಶೂಗಳನ್ನ ಬಿಟ್ಟು ಇಲ್ಲಿ ಓ ಏನು ಗುಹೆ ಥರ ಎಲ್ಲ ಇದೆ, ಇಲ್ಲಿ ಕೊಳ ಇದೆ. ಓ ಇಲ್ಲಿ ಆಂಜನೇಯ ಸ್ವಾಮಿ, ಇಲ್ಲಿ ಕಲ್ಲು ತೆಗೆದ್ಬಿಟ್ಟು ದೇವ್ರನ್ನ ಪೂಜೆ ಆಗಿದೆ. ಓ ಓಂ ನಮೋ ಆಂಜನೇಯ ಸ್ವಾಮಿ. ನೋಡ್ರಿ ಯಾವ ಥರ ಕಾಣಿಸ್ತಿದೆ, ಪೂಜೆಗಳೆಲ್ಲ ಆಗಿದೆ ಗ್ರ್ಯಾಂಡಾಗಿ. ಎಷ್ಟು ಅದ್ಭುತವಾಗಿ ಕಾಣಿಸ್ತಿದೆ ಆಂಜನೇಯ ಸ್ವಾಮಿನ. ಬೆಟ್ಟದ ಮೇಲೆ ಯಾರು ತೊಂದರೆ ಇಲ್ದಿರ ಕೂಲಾಗಿ ದೇವ್ರನ್ನ ನೋಡ್ಕೊಳೋಂಥ ಸಮಯ. ಭಗವಂತನ ಪಾದ ನೋಡ್ತಾ ಬೆಣ್ಣೆ ಅಭಿಷೇಕ ಆಗಿರೋಂಥ ಹನುಮಂತಪ್ಪ. ಈ ಥರ ಜಾಗದಲ್ಲಿ ನಾವು ಒಂದು 10 ನಿಮಿಷ ಧ್ಯಾನ ಮಾಡಿದ್ರೆ ಆ ಭಗವಂತನ ನಾವು ಕಾಣ್ಬೋದು. ಅದಕ್ಕೋಸ್ಕರನೇ ದೇವಸ್ಥಾನಗಳನ್ನ ಬೆಟ್ಟದ ಮೇಲೆ ಕಟ್ಟಿರೋ. ಕೊಳದ ಪಕ್ಕದಲ್ಲಿ ಎಷ್ಟು ತಂಪಾಗಿದೆ ಗೊತ್ತಾ? ಇವಾಗ ದೇವಸ್ಥಾನ ನೋಡಿ, ನನ್ನ ಮುಂದ್ಗಡೆ ಕಾಣಿಸ್ತಿದೆಯಲ್ಲ ದೇವಸ್ಥಾನ, ದೇವಸ್ಥಾನದ ಪಕ್ಕದಲ್ಲೇ ಕೊಳ, ಇದರಲ್ಲಿ ಕಲರ್ ಮೀನುಗಳೆಲ್ಲ ಇದೆ. ಇದರೊಳಗೆ ಕಲರ್ ಮೀನುಗಳು ಕಾಣಿಸ್ತಿದ್ದು. ಇವಾಗ ಯಾವ ಸೈಡ್ ಹೋಗಿರ್ಬೇಕು ನೋಡಿ, ಹಂಗೆ ಮುಂದ್ಗಡೆ ಯಾವ ಥರ ಕಾಣಿಸ್ತಿದೆ ಅಂದ್ಬಿಟ್ಟು. ತಮ್ಮ ಕುಂತಿದ್ದಾನೆ, ತಂಪಾಗಿ ಧ್ಯಾನ ಮಾಡ್ಕೊಂಡು ಕೂತಿದ್ದ ಎಷ್ಟೊತ್ತವರೆಗೂ. ಇವಾಗ ದೇವಸ್ಥಾನ ಪಕ್ಕದಲ್ಲೇ ಒಂದು ವೆಂಕಟರಮಣ ಸ್ವಾಮಿಯ ನಾಮ ನೋಡಿ, ನಾಮ ಪಕ್ಕದಲ್ಲಿ ಇದರಲ್ಲೇ ಕಲರ್ ಮೀನುಗಳಿರೋದು. ಆವಾಗಲೇ ಒಂದು ಫೋಟೋಗಳು ಇಟ್ಕೊಂಡಿದ್ದೀನಿ, ಅದರಲ್ಲಿ ತೋರಿಸೋಂಥ ಪ್ರಯತ್ನ ಮಾಡ್ತೀನಿ. ಒಂದು ಮೀನು ಸತ್ತೋಗಿದೆ ನೋಡಿ, ಯಾವ ಥರ ಇದೆ ವಾತಾವರಣ.
ತುಂಬ ಅದ್ಭುತವಾಗಿದೆ. ಎಷ್ಟು ದೊಡ್ಡ ಬೆಟ್ಟ, ಬಂಡೆ, ಬಂಡೆ ಕೆಳಗೆ ಇರುವಂಥ ನೀರು. ಈ ಬೆಟ್ಟದ ಮೇಲೆ ಬಂದಾಗ ನಮಗಂತೂ ತುಂಬ ಏನು ಅನಿಸ್ತಂದರೆ, ತುಂಬ ವಿಶಾಲವಾದಂಥ ಜಾಗದಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ. ಈ ದೇವಸ್ಥಾನದ ಸುತ್ತಲೂ ನಾವು ಎಲ್ಲೇ ನೋಡಿದ್ರೇನೋ ತುಂಬ ಬೆಟ್ಟಗಳೇ ಕಾಣಿಸುತ್ತೆ. ಈ ಸುತ್ತಲೂ ಯಾವುದೇ ಕಡೆ ನೋಡಿದ್ರೇನೋ ಬೆಟ್ಟಗಳು ಕಾಣಿಸುತ್ತೆ. ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ, ಎಲ್ಲ ಕಡೆನೂ ಬೆಟ್ಟಗಳೇ ಕಾಣಿಸೋದು. ಗಾಳಿ ತಂಪಾಗಿ ಬೀಸ್ತದೆ, ಒಳ್ಳೆ AC ಗಾಳಿ ಬಂದಂಗೆ ಬರ್ತಿದೆ. ಮೇಲೆ ಬೆಟ್ಟ ಹತ್ಬೇಕಂದ್ರೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಅದು ಬಿಟ್ಟರೆ ಇನ್ನೆಲ್ಲ ಕಡೆನೂ ಸೂಪರಾಗಿ ಗಾಳಿ ಬೀಸ್ತಾ ಇದೆ. ಸೂಪರಾಗಿದೆ ವಾತಾವರಣನೂ. ಇಲ್ಲಿ ಆನೆ ತೋರಿಸ್ತೀನಿ ನೋಡಿ, ಭಯ ಬೀಳ್ಬೇಡ್ರಿ. ಚಿತ್ರ ಪೇಂಟಲ್ಲಿ ಬಿಡಿಸಿರೋಂಥ ಆನೆ ಕಾಣಿಸಿದ್ಯಾ? ಆನೆ ಬಂದೊಂದು ಆನೆ, ಕಲ್ಲಿನ ಆನೆ. ಏನಕ್ಕೆ ಈ ಆನೆ ತೋರಿಸ್ದೆ ಅಂದರೆ, ಇದ್ರ ನೋಡಿ ಈ ಥರ ಎಷ್ಟು ದೊಡ್ಡ ಬಂಡೆ ನೋಡಿ. ಏನಾನ ನಮ್ಮ ಮೇಲೆ ಬಿತ್ತಂದ್ರೆ ಅಪ್ಪಾಚಿ ಅಪ್ಪಾಚಿ, ಅಷ್ಟು ದೊಡ್ಡ ಬಂಡೆ ಕೆಳಗೆ ನಾವು ಇರೋದು. ಇವಾಗ ನಾನು ದೇವಸ್ಥಾನ ಹತ್ರದಿಂದ ಯಾವ ಥರ ಕಾಣಿಸುತ್ತೆ ನಿಮ್ಗೆ ತೋರಿಸ್ದೆ, ದೂರದಿಂದ ಯಾವ ಥರ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಇದು ಬಂಡೆಗಳ, ಇವಾಗ ಬಂಡೆಗಳು ನೋಡಿ. ಈ ಬಂಡೆಗಳ ಮಧ್ಯದ ಭಾಗದಲ್ಲಿ ಅಲ್ಲಿ ನಮ್ಮ ತಮ್ಮ ಇದೆ ನೋಡಿ, ಆ ಗ್ಯಾಪಲ್ಲೇ ದೇವಸ್ಥಾನ ಇರೋದು. ಅದ್ರ ಪಕ್ಕದಲ್ಲಿ ನೋಡಿ ಯಾವ ಥರ ಇದೆ ವಾತಾವರಣ ಎಲ್ಲನೂ. ಅದಕ್ಕೆ ಈ ದೇವಸ್ಥಾನಕ್ಕೆ ನೀವು ನೆಕ್ಸ್ಟ್ ಬನ್ನಿ ಅಂತ ಕೇಳ್ತಾ ಇರೋದು. ಏನು ಈ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯೋ, ಈ ದೇವಸ್ಥಾನ ನೋಡ್ಕೊಂಡ್ಬಿಡ್ರೆ, ನೋಡಿದ್ದೀರಲ್ಲ ಅವಾಗಲೇ ದೇವ್ರ ನೋಡಿರ್ತೇನೆ. ಆ ಮುಂಭಾಗದಲ್ಲೇ ಯಾವ ಥರ ಇದೆ ನೋಡಿ. ಇಲ್ಲಿ ಅಡುಗೆಗಳು ಏನಾನ ಪ್ರಸಾದ ಅಡುಗೆ ಏನಾನ ಮಾಡ್ಕೊಳೋದಕ್ಕೋಸ್ಕರ ಒಂದು ದೊಡ್ಡ ಬಂಡೆ, ಬಂಡೆ ಕೆಳಗಡೆ ಒಲೆ ಅಂತ ಇಟ್ಕೊಂಡಿದ್ದಾರೆ, ಒಂದು ಪ್ಲಾಸ್ಟಿಕ್ ಐಟಮ್ ಇಟ್ಕೊಂಡಿದ್ದಾರೆ. ಏನೋ ಒಂದು ಪ್ರಸಾದಕ್ಕೋ ಏನೋ ಅಡುಗೆ ಏನೋ ಮಾಡೋದಕ್ಕೊಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ನೋಡ್ರಿ ಯಾವ ಥರ ಇದೆ ಅಂದ್ಬಿಟ್ಟು ಚೆನ್ನಾಗಿದೆ. ಏನೋ ಇಲ್ಲಿ ಒಂಥರ ಕಾಣಿಸ್ತಿದೆ, ಏನಿರ್ಬೋದು ಅಂತ ಬಂದರೆ ನೋಡಿ ಸ್ನೇಹಿತರೆ ಹೆಂಗಿದೆ ಈ ಗುಹೆ. ಆರಾಮಾಗಿ ಒಂದು 10 ಫ್ಯಾಮಿಲಿ ಇರ್ಬೋದು, ಅಷ್ಟು ಚೆನ್ನಾಗಿದೆ. ಆ ಸೈಡ್ ಒಂದು ಗೋಡೆ ಥರ ಕಟ್ಟಿದ್ದಾರೆ, ನೀರು ಉಳ್ಕೊಳೋದಕ್ಕೂ ಇಲ್ಲಿ ಕಟ್ಟಿದ್ದಾರೆ ಅನ್ಕೊತೀನಿ. ನೋಡ್ರಿ ಹೆಂಗಿದೆ. ಲಾಸ್ಟು ಈ ದೇವಸ್ಥಾನ ನೋಡಿ ತುಂಬ ಖುಷಿ ಆಯ್ತು. ಏನು ಈ ದೇವಸ್ಥಾನಕ್ಕೆ ಫ್ಯಾಮಿಲಿ ಜೊತೆಲ್ಲೂ ಬರ್ಬೋದು, ಮಕ್ಕಳೆಲ್ಲ ಬರ್ಬೋದು. ಬಂದ್ರೇನು ನಿಮಗೆ ಸುಮಾರು ಒಂದು 15ರಿಂದ 20 ನಿಮಿಷಕ್ಕೆ ಬೆಟ್ಟದ ತುದಿಗೆ ಬರ್ತೀರಾ. ಈ ಸುಂದರವಾದ ಜಾಗದಲ್ಲಿ ತಂಪಾಗಿ ಗಾಳಿ ಬೀಸ್ತಾ ಇರುತ್ತೆ. ತುಂಬ ಚೆನ್ನಾಗಿದೆ ವಾತಾವರಣನೂ, ತುಂಬ ಖುಷಿ ಪಡ್ತೀರಾ ಬಂದು ಇಲ್ಲಿಯ ವಾತಾವರಣದಲ್ಲಿ ಇದ್ದು ದೇವ್ರಿಗೆ ಕೈ ಮುಗಿದು ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ. ಎಂದಿನಂತೆ ಮತ್ತೊಂದು ಹೊಸ ಜಾಗದಲ್ಲಿ ಸಿಗೋಣ. ಮತ್ತು ನಿಮಗೇನಾದರೂ ನಾನು ಒಂದೇ ಮತ್ತೆ ಮತ್ತೆ ಕೇಳೋದು, ನಿಮ್ಗೆ ಯಾವುದಾದ್ರೂ ಹೊಸ ಜಾಗಗಳು ಯಾವುದಾದ್ರೂ ಗೊತ್ತಿದ್ದು ಅದನ್ನ ನಮಗೇನಾನ ನಾವು ಎಲ್ರಿಗೂ ತಿಳಿಸ್ಕೊಡೋ ನನ್ನ ಕೆಲಸಕ್ಕೇನಾದರೂ ನೀವು ಕೈ ಜೋಡಿಸ್ಬೇಕಾದ್ರೆ ನಾನು ಕಾಮೆಂಟ್ ಮಾಡೋ ಮುಖಾಂತರ ನೀವು ಹೇಳ್ಕೊಟ್ರೆ ಡೆಫಿನೆಟಾಗಿ ನೆಕ್ಸ್ಟ್ ಆ ವಿಡಿಯೋನ ಎಲ್ರಿಗೂ ತಲುಪಿಸುವಂಥ ಕೆಲಸ ಮಾಡೋಣ. ಈ ವಿಡಿಯೋ ನೋಡಿದಂಥ ನಿಮ್ಮೆಲ್ರಿಗೂ ಜೈ ಶ್ರೀರಾಮ್. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ ಸ್ನೇಹಿತರೆ.